Congress short list ready. ವಿಧಾನ ಪರಿಷತ್ ಚುನಾವಣೆ ಜೋರು, ಚುನಾವಣೆಗೆ congress ಸಜ್ಜು. ರಾಜ್ಯದಲ್ಲಿ ವಿಧಾನ ಪರಿಷತ್ ಚುನಾವಣೆ ರಂಗೇರ್ತಾ ಇದೆ. ಯಾಕಪ್ಪ ಅಂತಂದ್ರೆ ಪಕ್ಷ ವಿಪಕ್ಷಗಳು ತಮ್ಮ ತಮ್ಮ ಒಂದು ಅಭ್ಯರ್ಥಿಗಳ ಆಯ್ಕೆ ಆಗಲಿ, ಅವ್ರಿಗೋಸ್ಕರ ಪ್ರಚಾರ ಕೂಡ ಆಗಲಿ ಮಾಡ್ತಾನೆ ಇದ್ದಾರೆ. ನಿಜಕ್ಕೂ ಈ ಬಾರಿ congress ಮತ್ತೆ ವಿಧಾನ ಪರಿಷತ್ನಲ್ಲಿ ತಮ್ಮ ಒಂದು ಏನಂತಾರೆ ನೀವು ವಿಜಯೋತ್ಸವ ಆಚರಿಸ್ತಾರ. ನೋಡ್ಕೊಂಡ್ ಬರೋಣ ಬನ್ನಿ. ವಿಧಾನ ಪರಿಷತ್ ಚುನಾವಣಾ ಕಾವು ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಅಭ್ಯರ್ಥಿಗಳ ಆಯ್ಕೆಯೇ congress ಗೆ ದೊಡ್ಡ ತಲೆನೋವಾಗಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಸಿಎಂ ಮತ್ತು ಡಿಸಿಎಂ ಚರ್ಚೆ ನಡೆಸಿದ್ದು, ಇಪ್ಪತ್ತು ಅಭ್ಯರ್ಥಿಗಳ ಶಾರ್ಟ್ ಲಿಸ್ಟ್ ರೆಡಿ ಮಾಡಿದ್ದಾರಂತೆ. ಯಾರು ಆ ಅಭ್ಯರ್ಥಿಗಳು ಎಂದು ನೀವೇ ನೋಡಿ. ಜೊತೆಗೆ ಹೈಕಮಾಂಡ್ನಿಂದಲೂ ಒಂದೆರಡು ಹೆಸರುಗಳು ಸೇರ್ಪಡೆಯಾಗುವ ಸಾಧ್ಯತೆ ಇದ್ದು, ಇದಾದ ನಂತರ ರಾಹುಲ್ ಗಾಂಧಿ ಜೊತೆ ಅಂತಿಮ ಚರ್ಚೆ ನಡೆಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಜೂನ್ ಒಂದರ ಒಳಗೆ ಬಹುತೇಕ ಪಟ್ಟಿ ಫೈನಲ್ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಈ ಬಾರಿ ರಾಜ್ಯ congress ಸಮುದಾಯವಾರು ಟಿಕೆಟ್ ನೀಡಲು ನಿರ್ಧಾರ ಮಾಡಿದೆಯಂತೆ. ಲಿಂಗಾಯತರಿಗೆ ಒಂದು, ಒಕ್ಕಲಿಗರಿಗೆ ಒಂದು, ಹಿಂದುಳಿದ ವರ್ಗಕ್ಕೆ ಎರಡು, ಮಹಿಳಾ ಕೋಟಾಕ್ಕೆ ಒಂದು, ಮುಸ್ಲಿಂಗೆ ಒಂದು, ಕ್ರಿಶ್ಚಿಯನ್ ಒಂದು, ಎಸ್ ಸಿ ಬಲ ಸಮುದಾಯಕ್ಕೆ ಒಂದೊಂದು ಟಿಕೆಟ್ಗಳನ್ನು ಕೊಡಬಹುದು ಎಂಬ ಚರ್ಚೆ ಕೂಡ ಮೂಡಿಬರ್ತಾ ಇದೆ. ಮತ್ತು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರಿಗೆ ಎಂ ಎಲ್ ಸಿ ಸ್ಥಾನ ನೀಡುವಂತೆ ಕೋಲಾರ congress ಶಾಸಕ ಕೊತ್ತೂರು ಮಂಜುನಾಥ್ ಅವರು ಒತ್ತಾಯಿಸಿದ್ದಾರಂತ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಈ ಬಾರಿ ನಿಜಕ್ಕೂ congress ಏನಂತಾರೆ ನೀವು ವಿಜಯೋತ್ಸವವನ್ನು ಆಚರಿಸುತ್ತಾ ವಿಧಾನ ಪರಿಷತ್ನಲ್ಲಿ? ಯಾಕೆ ಈ ಪ್ರಶ್ನೆ ಅಂತಂತಂದರೆ, ಇವರು ಕೂಡ ಸಮುದಾಯದ ಹಿಂದೆನೇ ಹೋಗ್ತಾ ಇದ್ದಾರೆ. ಜಾತಿ ಮತ ಪಂಗಡದಲ್ಲೇ ತಮ್ಮ ತಮ್ಮ ಅಭ್ಯರ್ಥಿಗಳನ್ನು ನೇಮಕ ಮಾಡ್ತಾ ಇದ್ದಾರೆ. ಯಾವಾಗ ಈ ದೇಶ ಈ ಜಾತಿ ಮತ್ತು ಧರ್ಮ ಮತ ಪಂಗಡಗಳಿಂದ ಹೊರಗೆ ಬರುತ್ತೋ ಗೊತ್ತಿಲ್ಲ. ಯಾವಾಗ ಹೊರಗೆ ಬರ್ಬೋದು ವೀಕ್ಷಕರೇ? ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.